ಪ್ರಥಮವಾಗಿ ಕಡಲೆಕಾಯಿಂದ ಬೀಜ ಸಪ್ರೇಟ್ ಮಾಡೋದು. ಇದು ಕಾಸ್ಟ್ ಈಗ ಸದ್ಯಕ್ಕೆ ನಾವು ಹೇಳ್ದಂಗೆ ಫ್ಯಾಬ್ರಿಕೇಷನ್ ಕಾಸ್ಟ್ ನಮಗೆ 30,000ರಿಂದ 40,000 ಆಗಿದೆ. 4 ಥರ ನಾವು ಆಪ್ರೇಷನ್ಸ್ ಮಾಡ್ಬೋದು. ಇದು single HP motor operated single phase. ಅದು ಒಂದು ಗಂಟೆಗೆ 150 kg ಕಡಲೆಕಾಯಿಯಿಂದ ನಾವು ಬೀಜ ಸಪ್ರೇಟ್ ಮಾಡ್ಬೋದು. ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಮಂಜುನಾಥ್ ಅಂತ. ನಾನು ಇಲ್ಲಿ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ, University of Agriculture Sciences Bangalore. ಡೆಲ್ಲಿಯಲ್ಲಿ ಒಂದು ಸಂಸ್ಥೆ ಇದೆ, ಭಾರತೀಯ ಕೃಷಿ ಅನುಸಂಧಾನ ಭವನ ಅಂತ ಹೇಳ್ಬಿಟ್ಟು ICAR. ಇವೆರಡೂ ಒಂದು ಒಡಂಬಡಿಕೆ ಮಾಡಿಕೊಂಡು ಇದು ಸ್ಕೀಮು. ನಾವು ಇಲ್ಲಿ ಬೇಸಿಕಲಿ ಸಣ್ಣ ಸಣ್ಣ Machineries ಡೆವಲಪ್ ಮಾಡ್ತೀರಿ. ನಿಮ್ಗೆ ಗೊತ್ತಿದ್ದಂಗೆ ಈಗ ಸಣ್ಣ ರೈತರ ಪ್ರಮಾಣ ಜಾಸ್ತಿ ಆಗ್ತಾ ಇದೆ, ಅವ್ರಿಗೂ ಯೂಸ್ ಆಗೋಂಥ ನಾವು ಮಷಿನ್ಸೇ ಡೆವಲಪ್ ಮಾಡ್ತಿರೋದು. ಈಗ ಹೊಸದಾಗಿ ಒಂದು ತಿಂಗಳು ಜಸ್ಟ್ ಒಂದು 15 ದಿನ ಒಂದು ತಿಂಗಳಾಗಿದೆ ಹೊಸ ಮಷಿನ್ ಡೆವಲಪ್ ಮಾಡಿದ್ದೀರಿ. ಇದು 4 in 1 ಅಂತ ಹೇಳ್ಬೋದು. ಯಾಕಂದರೆ ನಾಲ್ಕು ಥರ ನಾವು ಆಪ್ರೇಷನ್ಸ್ ಮಾಡ್ಬೋದು. ಮೇಯ್ನ್ಲಿ Groundnut ಗೆ ನಾವು ಫಸ್ಟು ಗಿಡದಿಂದ ಕಾಯಿ ಸುಲಿಬೋದು, ಆಗ ಕಾಯಿಗೆ ಸಪ್ರೇಟ್ ಮಾಡ್ಬೋದು. ಈ ಅಟ್ಯಾಚ್ಮೆಂಟು ಇದು ಒಂದು ನಾವು ಅಟ್ಯಾಚ್ಮೆಂಟ್ ಕೊಟ್ಟಿದ್ದೀರಿ ಇಲ್ಲಿ, ಇದು ಫಿಕ್ಸ್ ಮಾಡಿದರೆ ಅದು ಗಿಡದಿಂದ ಕಾಯಿ ಸಪ್ರೇಟ್ ಮಾಡ್ಬೋದು. ಸೊ ಅದೊಂದು. ಮತ್ತು ಅದೇ ಅಟ್ಯಾಚ್ಮೆಂಟ್ ಬೇರೆದು ಈಗ Sulflower ಗೆ ಸೂರ್ಯಕಾಂತಿ ಬೀಜನೂ ಸಪ್ರೇಟ್ ಮಾಡ್ಬೋದು, ಆ ಏನಿರುತ್ತೆ ತೆನೆಯಿಂದ ಇದು ಅಟ್ಯಾಚ್ಮೆಂಟ್ ಚೇಂಜ್ ಮಾಡಿಕೊಂಡು ಅದೊಂದಾಯಿತು. ಆಮೇಲೆ ಇನ್ನೊಂದು ಅಟ್ಯಾಚ್ಮೆಂಟ್ ಕೊಟ್ಟಿದ್ದೀರಿ, ಜೋಳ ತೆನೆಯಿಂದ ಬೀಜ ಸಪ್ರೇಟ್ ಮಾಡ್ಬೋದು. ನೀವು ನೋಡ್ಬೋದು ಇಲ್ಲಿ ಈ ಅಟ್ಯಾಚ್ಮೆಂಟು, ಇದರಲ್ಲಿ ಚೇಂಜ್ ಮಾಡ್ಕೊಬೋದು ನಾವು 3 ಅಟ್ಯಾಚ್ಮೆಂಟು. ಸೊ 3 ಯೂನಿಟ್ ಆಪ್ರೇಷನ್ಸ್ ಆಯಿತು. ಇನ್ನೊಂದು ಪ್ರಥಮವಾಗಿ ಕಡಲೆಕಾಯಿಂದ ಬೀಜ ಸಪ್ರೇಟ್ ಮಾಡೋದು. ಒಳಗಡೆ ಒಂದು ಯೂನಿಟ್ ಕೊಟ್ಟಿದ್ದೀರಿ, ಅದು ನಾವು ನಿಮ್ಗೆ ತೋರಿಸಲ್ಲ. ಹೊಸ ಮಷೀನ್ ಆಗಿರೋದ್ರಿಂದ ನಾವೀಗ ಪೇಟೆಂಟ್ಗೆ ಫೈಲ್ ಮಾಡಬೇಕು, ಇನ್ನು ತುಂಬ ಡಿಮ್ಯಾಂಡ್ ಇದೆ. ಕಂಪ್ನಿಗಳವರು ನಮ್ಗೆ ಕೇಳ್ತಾ ಇದ್ದಾರೆ ಇದು ಕೊಡಿ ಕೊಡಿ ಅಂತ. ಇದು ಒಳಗಡೆ ಒಂದು ಮೆಕ್ಯಾನಿಸಮ್ ಕೊಟ್ಟಿದ್ದಾರೆ, Groundnut ಇಂದ ನಾವು ಬೀಜ ಸಪ್ರೇಟ್ ಮಾಡೋದು. ಅದು ಒಂದು ಗಂಟೆಗೆ 150 kg ಕಡಲೆಕಾಯಿಯಿಂದ ನಾವು ಬೀಜ ಸಪ್ರೇಟ್ ಮಾಡ್ಬೋದು. ನಾವು ಒಳ್ಳೆ ಒಳ್ಳೆ ಗ್ರೇಡ್ ಮಾಡಿ ಕಡಲೆಕಾಯಿ ಹಾಕಿದ್ದೆ ಆದರೆ ಒಣಗಿಸ್ಬಿಟ್ಟು 98% ಬೀಜ ಏನು ಡ್ಯಾಮೇಜ್ ಆಗ್ದಂಗೆ ಬರುತ್ತೆ, ಹೋಳೂ ಆಗಲ್ಲ. ಲೆಸ್ ದ್ಯಾನ್ 1% ಅಂದರೆ ನೆಗ್ಲಿಜಿಬಲ್ಲು. ಸೊ ಅದು ಭಾಳ ಉತ್ತಮವಾಗಿದೆ. ಈ ಥರ 4 ಆಪ್ರೇಷನ್ಸು ನಾವು ಒಂದೇ ಮಷೀನಿಂದ ಮಾಡ್ಬೋದು. ಇದು ಸದ್ಯಕ್ಕೆ ಒಂದು 30,000 ನಮಗೆ ಇದಾಗಿದೆ ಮಟೀರಿಯಲ್ ಕಾಸ್ಟು. ನಾವು ಇದೆಲ್ಲ ನಮ್ಮ ಇನ್ನೂ ಪ್ರೈಸ್ ಫಿಕ್ಸೇಷನ್ ಮಾಡಿಲ್ಲ. ಫಿಕ್ಸ್ ಮಾಡಿದ್ರೆ ಆಮೇಲೆ ರೈತರಿಗೆ ಭಾಳ ಯೂಸ್ ಆಗ್ತದೆ. ಆಮೇಲೆ ಸಬ್ಸಿಡಿಗೆ ಏನನ್ನ ರಿಕ್ವೆಸ್ಟ್ ಮಾಡಿದೆ ಗೌರ್ಮೆಂಟ್ಗೆ, ದೊಡ್ಡ ಮಟ್ಟದಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಸಣ್ಣ ರೈತರಿಗೆ ಯೂಸ್ ಆಗೋಂಥ ಮಷೀನ್ ಇದು. ಇದು ನಮಗೆ ಒಂದೊಂದು ಮಷೀನ್ ಒಂದೊಂದು ಯೂನಿಟ್ ಆಪರೇಷನ್, ಸಿಪ್ಪೆ ಸುಲಿಯೋದಾಗಲೇ ಇರ್ಬೋದು, ಮತ್ತು ಇದು ಜೋಳದಿಂದ ಬೀಜ ಸಪ್ರೇಟ್ ಆಗಿರ್ಬೋದು, ಒಂದೊಂದು ಬೇರೆ ಬೇರೆ ಮಷೀನ್ ಇದೆ. ಒಂದೊಂದು ಮಷೀನು ಒಂದು ಮಷೀನ್ ನೀವು ಪರ್ಚೇಸ್ ಮಾಡಬೇಕಂದ್ರೆ ತುಂಬ ಕಾಸ್ಟ್ ಆಗುತ್ತೆ. ನಮ್ಗೆ 2 ವರ್ಷದಿಂದ ತುಂಬ ರಿಕ್ವೆಸ್ಟ್ ಬಂತು ರೈತರ ಕಡೆಯಿಂದ, ನಮಗೆ ಈ ಥರ ಒಂದು ಎಲ್ಲ ಒಂದೇ ಮಷೀನಲ್ಲಿ 4 ಥರ ಆಪ್ರೇಷನ್ಸ್ ಮಾಡಿದ್ರೆ ನಮಗೆ ಈಸಿ ಆಗ್ತದೆ, ಯಾವ್ಯಾವ ಬೆಳೆ ಯಾವಾಗ ಬರುತ್ತೆ ಅದನ್ನು ಯೂಸ್ ಮಾಡಿಕೊಂಡು ಒಂದೇ ಮಷೀನಲ್ಲಿ ನಾವು ತುಂಬ ಆಪರೇಷನ್ಸ್ ಮಾಡ್ಬೋದಂತ ಡಿಮ್ಯಾಂಡ್ ಬಂತು. ಆ ನಿಟ್ಟಿನಲ್ಲಿ ನಾವು ಡೆವಲಪ್ ಮಾಡಿದ್ರಿ. ಈಗ ಇದು ಸಕ್ಸಸ್ ಆಗಿದೆ. ಈಗ ನಾವು ಇದನ್ನೆಲ್ಲ ಡೆಮೋ ಮಾಡಿ ತೋರಿಸಿದ್ರಿ. ಬೆಳಗ್ಗೆಯಿಂದ ತುಂಬ ರಿಕ್ವೆಸ್ಟ್ ಬಂದು ತುಂಬ ಡೆಮೋನು ಮಾಡಿದಿರಿ ನಾವು. ಸೊ ತುಂಬ ಬೇಡಿಕೆ ಇದೆ ಈ ಮಷೀನು. ಬರೋ ದಿನಗಳಲ್ಲಿ ನಾವು ಗೌರ್ಮೆಂಟ್ಗೆ ನಾವು ಅಪ್ರೋಚ್ ಮಾಡಿ ಇದನ್ನು ರೈತರಿಗೆ ಅನುಕೂಲವಾಗಂತೆ ಇದು ಮಾಡ್ತೀವಿ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ. ಇದು ಕಾಸ್ಟ್ ಈಗ ಸದ್ಯಕ್ಕೆ ನಾವು ಹೇಳ್ದಂಗೆ ಫ್ಯಾಬ್ರಿಕೇಷನ್ ಕಾಸ್ಟ್ ನಮಗೆ 30,000ದಿಂದ 40,000 ಆಗಿದೆ. ಈಗ ನೀವು ಜಾಸ್ತಿ ನಂಬರ್ ಜಾಸ್ತಿ ಇನ್ಕ್ರೀಸ್ ಮಾಡಿದರೆ ಕಾಸ್ಟ್ ಕಟ್ ಡೌನ್ ಮಾಡ್ಬೋದು. ಯಾವುದನ್ನ ಒಳ್ಳೆ ಕಂಪ್ನಿಗಳು ನಮ್ಮ ಈಗ ಕೇಳ್ತಾ ಇದ್ದಾರೆ, ನಾವು ಇನ್ನೂ ಡಿಸ್ಕ್ಲೋಸ್ ಮಾಡಿಲ್ಲ, ಅವ್ರು ಕೊಟ್ಟಿಲ್ಲ. ಇದನ್ನು ಯೂನಿವರ್ಸಿಟಿ ಲೆವೆಲಲ್ಲಿ ನಾವು ಚರ್ಚೆ ಮಾಡಿ ಗೌರ್ಮೆಂಟ್ಗೂ ಅಪ್ರೋಚ್ ಮಾಡಿ ನಾವು ಇದನ್ನು ಟೆಕ್ನಾಲಜಿ ಅತಿ ಶೀಘ್ರವಾಗಿ ಒಂದು ತಿಂಗಳು 2 ತಿಂಗಳಲ್ಲಿ ನಾವು ಬೆಳಕಿಗೆ ತರುವಂಥ ಕೆಲಸ ಮಾಡ್ತೀವಿ. ಇದು single HP motor operated single phase. ಖರ್ಚು ಅದೇ ಸಬ್ಸಿಡಿಯನ್ನು ಗೌರ್ಮೆಂಟಿಂದ ಸಪೋರ್ಟ್ ಕೊಟ್ಟರೆ ಇನ್ನೂ ಕಡಿಮೆ ಆಗ್ಬೋದು ಖರ್ಚು. ಸೊ ಈಗ ಯಾವುದನ್ನ ಒಳ್ಳೆ ಕಂಪ್ನಿಗಳೇನಾದ್ರು ಈ ಟೆಕ್ನಾಲಜಿ ತೊಗೊಂಡ್ರೆ ಅವರು ದೊಡ್ಡ ಅಂದರೆ ಜಾಸ್ತಿ ನಂಬರ್ ಮ್ಯಾನುಫ್ಯಾಕ್ಚರ್ ಮಾಡಿದರೆ ಕಾಸ್ಟ್ ಡೆಫಿನೆಟಾಗಿ ಕಡಿಮೆ ಆಗುತ್ತೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind 24x7 channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.